ಇವತ್ತಿಂದಲ್ಲ, ಸಿಸ್ಟಮ್ ಹಂಗೆ ಇದೆ. ಸಿಸ್ಟಮ್ ನಮ್ಗಿಂತ ಸ್ಟ್ರಾಂಗ್ ಇದೆ, ಸರ್ಕಾರಕ್ಕಿಂತಲೂ ಸಿಸ್ಟಮ್ ಸ್ಟ್ರಾಂಗ್ ಇದೆ. ಭಾಳ ಅಂದ್ರೆ ಭಾಳ ಸ್ಟ್ರಾಂಗ್ ಇದೆ. ಅದು ಹೇಳಲಿಕ್ಕೆ ಆಗೋಲ್ಲ ಓಪನ್ ಆಗಿ. ನಮ್ಗಿಂತ ಸ್ಟ್ರಾಂಗ್ ಇದೆ ಸಿಸ್ಟಮ್ನ, ಏನು ಮಾಡ್ಲಿಕ್ಕೆ ಆಗೋಲ್ಲ ನಾವು. ಇದ್ರಾಗ ಏನು ಬೆಸ್ಟ್ ಮಾಡ್ಲಿಕ್ಕೆ ಸಾಧ್ಯ ಅದನ್ನು ಮಾಡೋದು ಅಷ್ಟೇ.
ಸಿಸ್ಟಮ್ ಚೇಂಜ್ ಆಗಬೇಕು.
ಸಿಸ್ಟಮ್ ಚೇಂಜ್ ಮಾಡೋಕೆ ನಮ್ಮನ್ನು ಚೇಂಜ್ ಮಾಡ್ತಾರೆ ಅವ್ರು.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ನಿನ್ನೆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಈ ನಾಡಿನ ಹಿರಿಯ ರಾಜಕಾರಣಿಗಳು, ಜಿಲ್ಲಾ ಉಸ್ತುವಾರಿ ಮಂತ್ರಿ ಆದಂಥ ಸತೀಶ್ ಜಾರಕಿಹೊಳಿ ಅವರು, ಭಾಳಷ್ಟು ಜನ ಇವರಿಗೆ ಬದಲಾವಣೆಯ ಹರಿಕಾರ ಅಂತಾರೆ. ಬುದ್ಧ, ಬಸವ, ಅಂಬೇಡ್ಕರ್ ವಿಚಾರಧಾರೆಗಳನ್ನ ಮನುಷ್ಯನಾಗ ಇಟ್ಕೊಂಡು ಅನುಷ್ಠಾನಕ್ಕೆ ತರಕ್ಕೆ ಹಗಲು ರಾತ್ರಿ ಗುದ್ದಾಡತ್ತಾರು ಅಂತಾರೆ. 30-35 ವರ್ಷ ರಾಜಕಾರಣದಾಗ ಅನುಭವಿಕರು, ಇಡೀ ಜಿಲ್ಲೆಯ ರಾಜ್ಯದ ಒಂದು ಆಡಳಿತದ ಸಿಸ್ಟಮನ್ನು ಭಾಳ ಸಮೀಪದಿಂದ ನೋಡಿದವ್ರಂತ ಅವ್ರನ್ನ ನೋಡಿದವ್ರು ಅಂತಿರ್ತಾರೆ. ಯಾಕಂದ್ರೆ ಅವ್ರಿಗೆ ಅನ್ಯಾಯ ಸಹಿಸೋಕ್ಕಾಗೋದಿಲ್ಲ, ಭ್ರಷ್ಟಾಚಾರ ಸಹಿಸೋಕ್ಕಾಗೋದಿಲ್ಲ. ಆದ್ರೆ ನಿನ್ನೆ ಒಂದು ಪತ್ರಕರ್ತ ಕೇಳಿದಾಗ ಅಧಿಕಾರಿಗಳ ಸಿಸ್ಟಮ್ ಬಗ್ಗೆ ಭಾಳ ನಾರಾಜಿನಿಂದ ಮಾತಾಡ್ತಾರೆ ಅವರು. ನಾ ಏನಾರ ಮಾಡಕ್ಕೆ ಹೋದ್ರೆ ನನ್ನ ಆ ಸಿಸ್ಟಮ್ದವ್ರು ನನ್ನ ಅವ್ರು ಏನು ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ, ನನ್ನ ಮನೆಗೆ ಕಳಿಸ್ತಾರೋ ಆ ಸಿಸ್ಟಮ ಅಧಿಕಾರಿ ವರ್ಗ ಅಂತ ಅವ್ರು ಹೇಳಿದ್ದ. ಯಾಕೋ ಅವರ ಅಭಿಮಾನಿಗಳು ನನಗೊಂದು ಸಲಹೆ ಕೊಡ್ರಿ ಸತೀಶ್ ಜಾರಕಿಹೊಳಿ ಅವ್ರಿಗೆ, ನಮ್ಗೆ ಆ ಸಲಹೆ ಕೊಡು ತಾಕತ್ತಿಲ್ಲ, ನೀವು ಆ ವಾಹಿನಿ ಮುಖಾಂತರ ಸತೀಶ್ ಜಾರಕಿಹೊಳಿ ಅವ್ರಿಗೆ ಒಂದು ಸಲಹೆ ಕೊಡ್ರಿ ಅಂತಂದ್ರು. ಏನ ಅಂತ ನಾ ಕೇಳಿನಿ. ಇಲ್ಲ, ಬರೀ ಬೆಳಗಾವಿ ಜಿಲ್ಲಾದಿಂದ ಅವರ ಶುರು ಮಾಡಲಿ, ಯಾಕಂದ್ರೆ ಬೆಳಗಾವಿ ಜಿಲ್ಲೆಯೊಳಗೆ ಅವರ ಸತೀಶ್ ಜಾರಕಿಹೊಳಿ ಅವರ ಸಂಬಂಧಿಕರು ಅಂತ ಹೇಳ್ತಾರು, ದೋಸ್ತರಂತಾರು, ಅವ್ರಿಗೆ ನಾವು ಭಾಳ ಬೇಕಾದವ್ರು ಅಂತ ಹೇಳಿ ಇಂಥ ಒಂದು ಇಲಾಖೆದಾಗ ಒಂದು 10ರಿಂದ 15 ವರ್ಷದಿಂದ ಅವ್ರ ಠಿಕಾಣಿ ಹೊಡ್ಕೊಂಡು ಕುಂತಾರೆ. ಅಲ್ಲೇ ಪ್ರಮೋಷನ್ ಆಗೋದು, ಅದೇ ಮತ್ತೆ ಬೇರೆ ಜಾಗಕ್ಕೆ ಬರೋದು, ಅದೇ ಇಲಾಖೆನೇ ಹಿಡ್ಕೊಳ್ಳೋದು, ಇಲ್ಲಾಂದ್ರೆ ಆ ಇಲಾಖೆ ಬಿಡೋದು ಮತ್ತೊಂದು ಇಲಾಖೆಗೆ ಹೋಗೋದು. ಮತ್ತು ಸತೀಶ್ ಜಾರಕಿಹೊಳಿ ಅವರ ವಿರುದ್ಧ ಅವ್ರು ಅದಾರಂದ್ರೆ ಅವ್ರಿಗೆ ಹೆಂಗೆ ತೊಂದರೆ ಕೊಡೋದು, ಯಾವ್ಯಾವ ಇಲಾಖೆಯಿಂದ ತೊಂದರೆ ಕೊಡೋದು ಅದು ಮಾಡತ್ತಾರೋ, ಅದಕ್ಕೆ ಅವರ ಅಭಿಮಾನಿಗಳಾಗಿ ನಾವೊಂದು ಸಲಹೆ ಕೊಡ್ತೀವಿ ಸತೀಶ್ ಜಾರಕಿಹೊಳಿ. ಅವ್ರು ಅದನ್ನು ಅಂಗೀಕಾರ ಮಾಡಿದ್ರೆ ಆ ಒಂದು ಸಿಸ್ಟಮ್ನ ಬುದ್ಧ, ಬಸವ, ಅಂಬೇಡ್ಕರ್ ಕಂಡ ಕನಸ ಈ ರಾಜ್ಯ ಜಿಲ್ಲಾ ಆಗ್ತೈತಿ, ಅದಕ್ಕೆ ನೀವೊಂದು ಸಲಹೆ ಕೊಡ್ರಿ ಅಂತ ಭಾಳ ಸಲ ಹೇಳಕತ್ರ. ನಾನು ಭಾಳ ಕುಂತು ವಿಚಾರ ಮಾಡಿದಾಗ ಹೌದು, ಅವ್ರು ಹೇಳುದ್ರಾಗ ಏನರ ಖರೆ ಇರ್ಬೇಕು ತಡಿ ಅಂಥೇಳಿ ಇದನ್ನು ನಿಮ್ಮ ಮುಂದಿಡಾತೇನೆ. ಯಾಕಂದ್ರೆ ಬೆಳಗಾವಿಯ ಜಿಲ್ಲಾಧಿಕಾರಿ ಕಚೇರಿ ಒಳಗೆ ನಾವು ಭಾಳಷ್ಟು ಸಲ ಹೇಳಿದ್ದು, ನಾವು ಈಗ ಭಾಳಷ್ಟು ಇಲಾಖೆ ಒಳಗೆ 10-15 ವರ್ಷದಿಂದ ಈ ಒಂದು ಈ SDC, FDC, gazetted ಅಧಿಕಾರಿಗಳ ಎಷ್ಟು ವರ್ಷದಿಂದ ಉಳಿದಾರು, ಅದು ನಮ್ಮ ಕಡೆ ಫೈಲ್ ಐತಂತ ಹೇಳಿದ್ರು ಯಾರೂ ಕೇಳಲಿಲ್ಲ ನಮ್ಮನ್ನ. ಮತ್ತು ಇವತ್ತು ಯಾವುದೋ ಒಂದು ಕರ್ಮ ಧರ್ಮ ಸಂಯೋಗದಿಂದ ಕೆಲವು ಮಂದಿ ಅಧಿಕಾರಿಗಳ ಈ ಲೋಕಸಭಾ ಇಲೆಕ್ಷನ್ ಸಲುವಾಗಿ ಹೊರಗೆ ಹೋಗಿದ್ದಾರೆ ಟೆಂಪ್ರರಿ. ಒಂದು ತಿಂಗಳು 2 ತಿಂಗಳ ಬೇರೆ ಜಿಲ್ಲಾಕ್ಕೆ ಹೋಗಿ ರಜಾ ಹಾಕಿದಾರೋ ಏನು ಮಾಡಿದಾರೋ ಅಲ್ಲಿ ಡ್ಯೂಟಿ ಮಾಡತ್ತಾರೋ ಗೊತ್ತಿಲ್ಲ. ಈಗ ಸತೀಶ್ ಜಾರಕಿಹೊಳಿ ಅವ್ರೊಂದು ಸಲಹೆ ಕೊಟ್ಟಿದ್ದಂದ್ರೆ ಅದ್ರಾಗ ನಿಮ್ಮ ಸಂಬಂಧಿಕರು ಯಾರದಾರಂತೂ ಗೊತ್ತಿಲ್ಲ ಅಂತ ಕೇಳ್ರಿ, ಮತ್ತು ಅವ್ರಿಗೆ ಬೇಕಾದವ್ರು ಅದಾರೋ ಅಥವಾ ಕುಲಬಾಂಧವ್ರು ಅದಾರೋ ಅಥವಾ ಯಾರು ಅದಾರೋ ಅನ್ನೋದು ಸ್ವಲ್ಪ ಒಂದು ಆತ್ಮಾವಲೋಕನ ಅವ್ರು ಸತೀಶ್ ಜಾರಕಿಹೊಳಿ ಅವರು ಮಾಡ್ಕೊಲಿ ಅಂತೇಳಿ ಅವರೊಂದು ಕೆಲವೊಂದು ಇಲಾಖೆ ಒಳಗೆ ಅವ್ರಿಗೆ ಬೇಕಾದ ಅಧಿಕಾರಿಗಳು ಅಥವಾ ಕುಲಬಾಂಧವರು ಯಾರು ಅದಾರೋ ಅನ್ನೋದು ಒಂದು ಆತ್ಮಾವಲೋಕನ ತಗೊಂಡ ಒಂದು ನಿರ್ಣಯ ತಗೊಂಡ ಮುಖ್ಯಮಂತ್ರಿಗೆ ಒಂದು ಪತ್ರ ಕೊಟ್ರೆ ಅದು ಇಡೀ ಜಿಲ್ಲಾ ಸಿಸ್ಟಮನ್ನ ಬದಲಾಗ್ತೈತೆ ಅಂತ ಅವ್ರು ಹೇಳಿದ್ದ ಮತ್ತು ಆ ಇಲಾಖೆಗಳು ಹೆಸರು ಹೇಳತ್ತಾನ. ಇದನ್ನು ಸತೀಶ್ ಜಾರಕಿಹೊಳಿ ಅವರ ಒಂದು ಸಿಸ್ಟಮ್ ಬದಲು ಮಾಡೋಕೆ ಒಂದು ಅವಕಾಶ ಐತಿ. ಈಗ ಹೆಂಗಾದ್ರೂ ಹೊರಗೆ ಹೋಗಿದ್ದಾರೆ ಈಗ ಅವರ. ಅದಕ್ಕೆ ಒಂದು ಜಿಲ್ಲಾಧಿಕಾರಿ ಕಚೇರಿ ಆಗಲಿ, ಜಿಲ್ಲಾ ಪಂಚಾಯತಿ ಒಳಗಾಗಲಿ, ಪೊಲೀಸ್ ಇಲಾಖೆ ಒಳಗಾಗಲಿ, ಅಬಕಾರಿ ಇಲಾಖೆ ಒಳಗಾಗಲಿ, ಮೈನಿಂಗ್ ಇಲಾಖೆ ಒಳಗಾಗಲಿ, ಆರೋಗ್ಯ ಇಲಾಖೆ ಒಳಗಾಗಲಿ, ಮಹಾನಗರ ಪಾಲಿಕೆ ಆಗಲಿ, ಬೂಡಾದಾಗಲಿ, ಜಿಲ್ಲೆಯ ತಹಸೀಲ್ದಾರ್ ಕಚೇರಿ ಒಳಗಾಗಲಿ, ನೀರಾವರಿ ನಿಗಮದಾಗಲಿ, ಚಿಕ್ಕ ನೀರಾವರಿ ನಿಗಮ ಆಗಲಿ, ಲೋಕೋಪಯೋಗಿ ಇಲಾಖೆ ಒಳಗೆ ಎಷ್ಟೆಷ್ಟು ದಿವಸದಿಂದ ಇಲ್ಲಿ SDC, FDC, gazetted assistant, ಮುಂದೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗಳ, ಆಮ್ಯಾಗ ಕಮಿಷ್ನರ್ಗಳ, ಆಮ್ಯಾಗ ADCಗಳ, ಆಮ್ಯಾಗ ಈ ಒಂದು ಈ ಜಿಲ್ಲಾ ಪಂಚಾಯತಿ ಒಳಗೆ DS1, DS2 ಯಾರ್ಯಾರ ಅವ್ರ ಸಂಬಂಧಿಕರಂತದಾರೋ ಅಥವಾ ಅವ್ರ ರಿಕಮೆಂಡೇಶನ್ ಮ್ಯಾಗ ಬಂದಾರು ಅವ್ರನ್ನೆಲ್ಲ ಸತೀಶ್ ಜಾರಕಿಹೊಳಿ ಅವ್ರಿಗೆ ಏನು ಗೊತ್ತಿಲ್ಲೇನ್ರಿ? ಅವರ ಒಂದು ಪತ್ರ ಕೊಟ್ರೆ ಬೇರೆ ಜಿಲ್ಲಾದಾಗೂ ಅವ್ರಟ್ಟ ಅವಕಾಶ ಮಾಡಿ ಬೇರೆದವ್ರಿಗೆ ಒಂದು ಅವಕಾಶ ಮಾಡಿ ಕೊಡೋಕ್ಕಾಗ್ತೈತಿ, ಸಿಸ್ಟಮ್ ತಾನೇ ಬದಲಾಗ್ತೈತಿ. ಅದಕ್ಕೆ ಅವರ ಅಭಿಮಾನಿಗಳು, ಅವ್ರ ಮ್ಯಾಗ ಒಂದು ಭಕ್ತಿ ಇಟ್ಟಂಥ ಅಭಿಮಾನಿಗಳ ಹೇಳಿದ್ದನ್ನು ನಮ್ಮ ವಾಹಿನಿ ಒಳಗೆ ಹೇಳತ್ತೇವೆ. ಇದನ್ನು ಸತೀಶ್ ಜಾರಕಿಹೊಳಿ ಅವರ ಪರಿಗಣಿಸಿದ್ರೆ ಭಾಳ ಜಿಲ್ಲಾ ಒಳ್ಳೇದಾಗ್ತೈತಿ, ಒಂದು ಸಿಸ್ಟಮ್ ಬದಲಾಗ್ತೈತಿ ಅಂತ ಅವ್ರು ಹೇಳಿದ್ ನಿಮ್ಮ ಮುಂದೆ ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಈಗ ಇವತ್ತಿಂದಲ್ಲ ಸಿಸ್ಟಮ್ ಹಂಗಿದೆ, ಸಿಸ್ಟಮ್ ನಮ್ಗಿಂತ ಸ್ಟ್ರಾಂಗ್ ಇದೆ, ಸರ್ಕಾರಕ್ಕಿಂತಲೂ ಸಿಸ್ಟಮ್ ಸ್ಟ್ರಾಂಗ್ ಇದೆ, ಭಾಳ ಅಂದ್ರೆ ಭಾಳ ಸ್ಟ್ರಾಂಗ್ ಇದೆ. ಅದು ಹೇಳಲಿಕ್ಕೆ ಆಗೋಲ್ಲ ಓಪನ್ ಆಗಿ, ನಮ್ಗಿಂತ ಸ್ಟ್ರಾಂಗ್ ಇದೆ ಸಿಸ್ಟಮ್ನ ಏನು ಮಾಡ್ಲಿಕ್ಕೆ ಆಗೋಲ್ಲ ನಾವು. ಇದ್ರಾಗ ಏನು ಬೆಸ್ಟ್ ಮಾಡ್ಲಿಕ್ಕೆ ಸಾಧ್ಯ ಅದನ್ನು ಮಾಡೋದು ಅಷ್ಟೇ.
ಬರೀ ಬೆಳಗಾವಿ ಅಷ್ಟೇನಾ?
ಎಲ್ಲ ಇಡೀ ದೇಶದ ದಿಲ್ಲಿಯಿಂದ ಹಿಡಿದು ಎಲ್ಲ ಹೇಳತ್ತೀನಿ ನಾನು, ದಿಲ್ಲಿಯಿಂದ ಹಿಡಿದು ಇಲ್ಲಿವರೆಗೆ ಹೇಳ್ತೀನಿ ನಾನು.
ಶಕ್ತಿ ಪ್ರೋಗ್ರಾಮ್ ಐತಲ್ಲ.
ಇಲ್ಲಿಂದ ಹಿಡಿದ ದಿಲ್ಲಿವರೆಗೆ ಏನೇನು ಮಾಡೋದು ಏನೋ
ಸಿಸ್ಟಮ್
ಸಿಸ್ಟಮ್ ಚೇಂಜ್ ಮಾಡೋಕೆ ನಮ್ಮನ್ನು ಚೇಂಜ್ ಮಾಡ್ತಾರೆ ಅವ್ರು.